ಯೂನುಸ್ ಸರ್ಕಾರಕ್ಕೆ ಕೊನೆ ದಿನಗಳ ಆರಂಭ. ಭಾರತದಲ್ಲಿ ಬಾಂಗ್ಲಾ ಬಾಯ್ಕಾಟ್ ಕ್ಯಾಂಪೇನ್, ಇನ್ನೆಷ್ಟು ದಿನ ಮೂಲಭೂತವಾದಿಯಾಟ? ಸ್ನೇಹಿತರೆ, ಬಾಂಗ್ಲಾದಲ್ಲಿ ಮತ್ತೊಂದ್ಸಲ ಕ್ರಾಂತಿ ಆಗುತ್ತಾ? ಯೂನುಸ್ ಸರ್ಕಾರ ಶೀಘ್ರದಲ್ಲೇ ಬಿದ್ದು ಹೋಗುತ್ತಾ? ಇಂಥ ಒಂದು ಚರ್ಚೆ ಜಾಗತಿಕ ರಾಜಕೀಯದಲ್ಲಿ ಈಗ ನಡೆಯೋಕೆ ಶುರುವಾಗಿದೆ. ಒಂದ್ ಕಡೆ ಹಸೀನಾರನ್ನ ಓಡಿಸಿ ಅಲ್ಲಿನ ಹಿಂದೂಗಳ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಯೂನುಸ್ ಸರ್ಕಾರ ದಬ್ಬಾಳಿಕೆ ಮಾಡ್ತಿದೆ. ಮತ್ತೊಂದು ಕಡೆ ಭಾರತದ ಗಡಿಗೆ ಬಾಂಗ್ಲಾ ಸೇನೆ ನಿಯೋಜನೆ ಮಾಡ್ತಾ ಇದೆ. ಟರ್ಕಿಯ ಬ್ಯಾರಕ್ತರ್ ಡ್ರೋನ್ ಸರ್ವೆಲೆನ್ಸ್ ಎಕ್ವಿಪ್ಮೆಂಟ್ಗಳನ್ನು ಡಿಪ್ಲಾಯ್ ಮಾಡಿ Pakistan ದ ಜೊತೆಗೂ ಸಂಬಂಧ ವೃದ್ಧಿ ಮಾಡ್ತಿದೆ. ಈ ನಡುವೆ ಬಾಂಗ್ಲಾ ಕೋರ್ಟ್ ಇಂಪಾರ್ಟೆಂಟ್ ಆದೇಶ ಹೊರಡಿಸಿದ್ದು ಹಸೀನಾರ ಭಾಷಣಕ್ಕೆ ಬ್ರೇಕ್ ಹಾಕಿದೆ. ಒಂದ್ ಕಡೆ ಚರ್ಚ್ಗಳ ಮೇಲಿನ ದಾಳಿ, ಇನ್ನೊಂದು ಕಡೆ Trump ಗೆ ಅಧ್ಯಕ್ಷ ಪಟ್ಟ, ಹೀಗೆ ಒಂದಾದರ ಮೇಲೊಂದು ಬೆಳವಣಿಗೆಗಳು ಯೂನುಸ್ ಸರ್ಕಾರದ ಆಯಸ್ಸಿನ ಬಗ್ಗೆ ದೊಡ್ಡ ಪ್ರಶ್ನೆಗಳನ್ನ ಮುಂದಕ್ಕೆ ಇಡ್ತಾ ಇವೆ. ಸೊ ಉರಿಯೋ ದೀಪದ ಹಾಗೆ ಬಾಂಗ್ಲಾ ಯೂನುಸ್ ಸರ್ಕಾರ ಕೆಲ ಕಾಲ ಹಾರಾಡಿ ಆಮೇಲೆ ಪತನ ಆಗಬಹುದು ಅನ್ನೋ ಅಭಿಪ್ರಾಯನೂ ಬರ್ತಾ ಇದೆ. ಹಾಗಿದ್ರೆ ಬಾಂಗ್ಲಾ ಸರ್ಕಾರದ ಫ್ಯೂಚರ್ ಏನು? ಈ ಸೋಕಾಲ್ಡ್ ಮಧ್ಯಂತರ ಸರ್ಕಾರ ಪ್ರಜಾಪ್ರಭುತ್ವದ ಮೂಲಕ ಆಯ್ಕೆಯಾಗಿದ್ದ ಹಸೀನಾರನ್ನ ಓಡಿಸಿ ಅವ್ರನ್ನ ಪದಚ್ಯುತಗೊಳಿಸಿ ಇವರಿವರೇ ಸರ್ಕಾರ, ಯಾವುದೇ ಜನರ ವೋಟಿಂಗ್ ಇಲ್ಲದೆ ಇವರಿವರೇ ಮಾಡ್ಕೊಂಡು ಕುತ್ಕೊಂಡಿದಾರಲ್ಲ ಅಲ್ಲಿ ಫಂಡಮೆಂಟಲಿಸ್ಟ್ಗಳು ಒಂದಷ್ಟು ಜನ, ಈ ಸರ್ಕಾರದ ಆಯಸ್ಸೇನು ಅನ್ನೋ ಪ್ರಶ್ನೆ ಕಾರಣ ಆಗ್ತಾ ಇದೆ. ಅಧಿಕಾರದ ಹೀಗೆ ಸಾಲು ಸಾಲು ಸವಾಲು, ಸರ್ಕಾರ ಕೆಡವುತ್ತಾರ Hasina ಬೆಂಬಲಿಗರು? Muhammad Yunus ನೇತೃತ್ವದ ಸರ್ಕಾರ ಜಾಸ್ತಿ ದಿನ ಉಳಿಯಲ್ಲ ಅನ್ನೋದಕ್ಕೆ ಬಹುಮುಖ್ಯವಾದ ವಿಶ್ಲೇಷಣೆ ಈ ಅಂಶ. ನಿಮಗೆಲ್ಲ ಗೊತ್ತಿರೋ ಹಾಗೆ ಯೂನುಸ್ ಚುನಾಯಿತ ನಾಯಕ ಅಲ್ಲ. ಅಲ್ಲಿರೋ ಸೋಕಾಲ್ಡ್ ಕಾನೂನು ಸಚಿವ, ಸೋಕಾಲ್ಡ್ ಅಡ್ವೈಸರ್ಗಳೆಲ್ಲ ಜನಾದೇಶ ವಿರೋಧಿಸಿ ಬಂದವರು. ಕಳೆದ ಚುನಾವಣೆಯಲ್ಲಿ ಅವಾಮಿ ಲೀಗ್ ಅಂದರೆ ಹಸೀನಾರ ಪಾರ್ಟಿ ಮುನ್ನೂರು ಸೀಟುಗಳ ಪೈಕಿ ಇನ್ನೂರ ಇಪ್ಪತ್ನಾಲ್ಕು ಸೀಟ್ ಗೆದ್ದಿತ್ತು. ಅಂಥ ಸರ್ಕಾರವನ್ನ ಕೆಡವಿ ಓಡಿಸಿ ಇವರು ಅಧಿಕಾರ ಹಿಡಿದಿದ್ದಾರೆ ದಂಗೆ ಮಾಡಿ. ಅದಾದ್ಮೇಲೆ ಮತ್ತೆ ಚುನಾವಣೆ ಮಾಡಬೇಕಲ್ಲ, ಜನರಿಂದ ಆಯ್ಕೆಯಾಗಿರೋ ಸರ್ಕಾರ ಮಾಡೋಕ್ಕೆ ಇಲ್ಲ, ಆತ ಬಾಯಿನೇ ಬಿಡ್ತಾ ಇಲ್ಲ. ಇದ್ರ ಬಗ್ಗೆ ಕೇಳಿದಕ್ಕೆ ಎಲೆಕ್ಷನ್ನ ಬಹುಶಃ ಮುಂದಿನ ವರ್ಷ ಆಗಬಹುದು, ಬಹುಶಃ ಮುಂದಿನ ವರ್ಷ ಆಗ್ಬೋದು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಈಗ ಬಾಂಗ್ಲಾವನ್ನ ಫುಲ್ ಚೇಂಜ್ ಮಾಡಬೇಕು, ಮೊದಲಿಗೆ ಎಲ್ಲ ಹಾಳು ಮಾಡಿದ್ದಾರೆ Hasina, ಸಿಸ್ಟಮ್ ಸರಿ ಮಾಡ್ತೀನಿ ಫಸ್ಟು, ಆಮೇಲೆ ಎಲೆಕ್ಷನ್ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಲ್ಲಿ ಈತ ಎಲೆಕ್ಷನ್ ಮುಂದಿನ ವರ್ಷ ಮಾಡ್ತಾರಾ, ಅದರ ಮುಂದಿನ ವರ್ಷ ಮಾಡ್ತಾರಾ, ಕ್ಲಾರಿಟಿನೇ ಇಲ್ಲ, ಅದು ಬೇರೆ ವಿಚಾರ. ಆದರೆ ಎಲೆಕ್ಷನ್ಗೂ ಮುಂಚೆ ಈತ ತಗೊಳ್ತಿರೋ ನಿರ್ಧಾರಗಳಿದಾವಲ್ಲ, ಚುನಾವಣೆಗೂ ಮುನ್ನವೇ ಇಂಥ ಒಂದು ಕ್ರಾಂತಿ ಆಗಬಹುದು ಅನ್ನೋ ಅಭಿಪ್ರಾಯ ಕಾರಣ ಆಗ್ತಿದೆ. ಯಾಕಂದ್ರೆ ಈ ಯೂನುಸ್ ಬಾಂಗ್ಲಾ ಎಲೆಕ್ಷನ್ನಲ್ಲಿ ಅವಾಮಿ ಲೀಗ್ ಸ್ಪರ್ಧೆ ಮಾಡೋಕೆ ಅವಕಾಶ ಕೊಡಲ್ಲ ಅಂತ ಹೊರಟಿರೋ ಮನುಷ್ಯ.
ಮೊನ್ನೆ ರಾಜಕೀಯ ಪಕ್ಷಗಳ ಮುಖಂಡರನ್ನ ಕರೆಸಿ ಅವರೊಂದಿಗೆ ಒಂದು ಮೀಟಿಂಗ್ ಮಾಡಿದರು. ಆದರೆ ಆ ಇಂಪಾರ್ಟೆಂಟ್ ಸಭೆಗೆ ಮೊನ್ನೆ ಮೊನ್ನೆ ತನಕ ದಶಕಗಳ ಕಾಲ ಬಾಂಗ್ಲಾವನ್ನು ಆಳಿದ ಅವಾಮಿ ಲೀಗನ್ನೇ ಕರೆದಿಲ್ಲ. ಅವಾಮಿ ಲೀಗ್ನ ಮಿತ್ರ ಪಕ್ಷಗಳಿಗೂ ಆಹ್ವಾನ ಹೋಗಿಲ್ಲ. ಅವ್ರನ್ನ ಕ್ರಷ್ ಮಾಡಿ ನಿರ್ನಾಮ ಮಾಡೋ ಪ್ರಯತ್ನವನ್ನು ಯೂನುಸ್ ನಡೆಸ್ತಾ ಇದ್ದಾರೆ. ಜೊತೆಗೆ ಅವಾಮಿ ಲೀಗನ್ನೇ ಬ್ಯಾನ್ ಮಾಡಬೇಕು ಅಂತ, ಉಗ್ರ ಸಂಘಟನೆಗಳನ್ನು ಬ್ಯಾನ್ ಮಾಡ್ದಂಗೆ ಇಷ್ಟು ದೊಡ್ಡ ಪೊಲಿಟಿಕಲ್ ಪಾರ್ಟಿಯನ್ನು, ದಶಕಗಳ ಕಾಲ ಬಾಂಗ್ಲಾವನ್ನು ಆಳಿದ ಪಾರ್ಟಿಯನ್ನು, ಬಾಂಗ್ಲಾ ಹುಟ್ಟಿಗೆ ಕಾರಣೀಕರ್ತರಾಗಿರೋ ಬಂಗಬಂಧು ಶೇಖ್ ಮುಜಿಬುರ್ ರೆಹಮಾನ್, ಬಾಂಗ್ಲಾದ ಸ್ವಾತಂತ್ರ್ಯ ಹೋರಾಟಗಾರ, ಅವರು ಜನ್ಮ ನೀಡಿದ ಪಾರ್ಟಿಯನ್ನು, ಅವರ ಮಗಳು Sheikh Hasina ನಡೆಸ್ತಾ ಇದ್ದ ಪಾರ್ಟಿಯನ್ನು ಉಗ್ರ ಸಂಘಟನೆ ಬ್ಯಾನ್ ಮಾಡದಂಗೆ ಬ್ಯಾನ್ ಮಾಡೋಕೆ ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ಪೂರಕವಾಗಿ Muhammad Yunus ಸರ್ಕಾರ ಅವರ ರ್ಯಾಲಿಗಳನ್ನು ಬ್ಲಾಕ್ ಮಾಡೋದು, ಸಿಕ್ಕ ಸಿಕ್ಕ ಕಡೆ ಅವಾಮಿ ನಾಯಕರನ್ನ ಹತ್ಯೆ ಮಾಡೋದು, ಅರೆಸ್ಟ್ ಮಾಡೋದು, ಹೀಗೆ ಅಲ್ಪಸಂಖ್ಯಾತರಿಗಿಂತಲೂ ಹಿಂದೂಗಳ ಮೇಲಿನ ದಾಳಿಗಿಂತ ಕೆಟ್ಟದಾಗಿ ಅವಾಮಿ ಲೀಗ್ ನಾಯಕರುಗಳನ್ನ ದಾಳಿ ಮಾಡಿ ಫಿನಿಶ್ ಮಾಡ್ತಾ ಇದ್ದಾರೆ. ಅಲ್ಲಿ ಅಲ್ಪಸಂಖ್ಯಾತ ಹಿಂದೂಗಳು ಕ್ರಿಶ್ಚಿಯನ್ರ ಮೇಲಂತೂ ದಾಳಿ ಆಗ್ತಾನೆ ಇದೆಯಲ್ಲ, ಅದಕ್ಕಿಂತಲೂ ಕಡೆಯಾಗಿ Sheikh Hasina ಪಾರ್ಟಿ ಅವರನ್ನ ಕ್ರಶ್ ಮಾಡಲಾಗ್ತಿದೆ ಅಲ್ಲಿ ಬಾಂಗ್ಲಾದಲ್ಲಿ. ಮೊನ್ನೆ ಮೊನ್ನೆ ಅವಾಮಿ ಲೀಗ್ನವರೊಂದು ರ್ಯಾಲಿ ಮಾಡೋಕೆ ಮುಂದಾಗಿದ್ರು. ಆದರೆ ವಿದ್ಯಾರ್ಥಿ ವೇಷದ ಅಲ್ಲಿನ ಮತಾಂಧರ ಪಡೆ ಅದನ್ನು ತಡೆದು ಗಲಭೆ ಮಾಡಿದೆ, ದಾಂಧಲೆ ಮಾಡಿದೆ. ಸಾಕಷ್ಟು ಕಡೆ ಬಾಂಗ್ಲಾದಲ್ಲಿ ಇದೇ ರೀತಿ ಘಟನೆಗಳಾಗ್ತಿವೆ. ಅಲ್ಲದೆ ಇದು ಮುಂದೆ ದೊಡ್ಡ ಮಟ್ಟದಲ್ಲಿ ಹರಡುವ ಸೂಚನೆ ಕೂಡ ಸಿಗ್ತಾ ಇದೆ. ಯಾಕಂದರೆ ಅಷ್ಟು ದಿನದಿಂದ ಸುಮ್ಮನಿದ್ದ Hasina ದಿಢೀರಂತ ಮೇಲಿಂದ ಮೇಲೆ ಸಂದೇಶಗಳನ್ನು ಕೊಡೋಕೆ ಶುರು ಮಾಡಿದ್ದಾರೆ. ಮೊನ್ನೆ ವರ್ಚುವಲ್ ಆಗಿ ಕಾರ್ಯಕ್ರಮ ಮಾಡಿರೋ Hasina ಯೂನುಸ್ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಬಾಂಗ್ಲಾದ ಎಲ್ಲ ಹಿಂಸಾಚಾರಗಳ ಹಿಂದೆ ಯೂನುಸ್ ಇದ್ದಾನೆ, ಈತನೇ ಇದರ ಮಾಸ್ಟರ್ ಮೈಂಡ್, ಆತನಿಗೆ ಅಧಿಕಾರ ದಾಹ, ಆತನಿಂದಾಗಿ ನನಗೆ ರಾಜೀನಾಮೆ ಕೊಡೋಕ್ಕೂ ಟೈಮ್ ಇರಲಿಲ್ಲ, ಆ ರೀತಿ ದಂಗೆ ಎಬ್ಬಿಸಿಬಿಟ್ಟಿದ್ದ, ಹಾಗಾಗಿ ನಾನು ದೇಶ ಬಿಟ್ಟು ಬರಬೇಕಾಯಿತು ಅಂತ Hasina ಹೇಳಿದ್ದಾರೆ. ನಿಮಗೆ ನೆನಪಿರ್ಬೋದು, ಕೆಲವೇ ವಾರಗಳ ಹಿಂದೆ ಅಲ್ಲಿನ ಅಧ್ಯಕ್ಷರು ಕೂಡ Hasina ರಾಜೀನಾಮೆ ಕೊಟ್ಟಿರೋದಕ್ಕೆ ಸಾಕ್ಷ್ಯನೇ ಇಲ್ಲ, ಅದರರ್ಥ ಈಗಿರೋ ಬಾಂಗ್ಲಾದ ಮಧ್ಯಂತರ ಸರ್ಕಾರ ಅಸಂವಿಧಾನಿಕ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. ಈ ನಡುವೆ Hasina ಕೂಡ ಮೇಲಿಂದ ಮೇಲೆ ಹೇಳಿಕೆ ಕೊಡೋ ಮೂಲಕ ಈ ಪರಿಸ್ಥಿತಿಗೆ ಯೂನುಸ್ ಕಾರಣ ಅನ್ನೋ ಮೂಲಕ ಯೂನುಸ್ ವಿರುದ್ಧ ಬಂಡಿ ಏಳೋಕ್ಕೂ Hasina ಕರೆ ಕೊಡ್ತಿದ್ದಾರೆ. ಇದೇ ಕಾರಣಕ್ಕೆ ಬಾಂಗ್ಲಾದ ಕೋರ್ಟ್ Hasina ಭಾಷಣಗಳನ್ನು ಪ್ರಸಾರ ಮಾಡಬೇಡಿ ಅಂತ ಆದೇಶ ಕೊಟ್ಟಿದೆ. ಇದು ದೇಶದ ತುಂಬ ಹರಡಿರೋ Hasina ಬೆಂಬಲಿಗರನ್ನ ಇನ್ನಷ್ಟು ಕೆರಳಿಸ್ತಾ ಇದೆ. ಹಾಗೇನಾದರೂ ಅವರು ಬೀದಿಗಿಳಿದ್ರೆ ಯೂನುಸ್ ನಾಗರಿಕ ಯುದ್ಧವನ್ನು ನೋಡಬೇಕಾಗ ಬರುತ್ತೆ. ಹೆಚ್ಚು ಕಮ್ಮಿ ಬಾಂಗ್ಲಾ ಅಂಥದ್ದೇ ಇಕ್ಕಟ್ಟಿನ ಪರಿಸ್ಥಿತಿಗೆ ಜಾರ್ತಾ ಇದೆ. ಒಂದು ಕಡೆ ಅಲ್ಪಸಂಖ್ಯಾತರ ಮೇಲಿನ ದಬ್ಬಾಳಿಕೆಯಿಂದ ಆಲ್ರೆಡಿ ಹಿಂದೂಗಳು ಬೀದಿಗೆ ಬಂದು ನಿಂತ್ಕೊಂಡಿದ್ದಾರೆ. ಮತ್ತೊಂದು ಕಡೆ Hasina ಮತ್ತವರ ಬೆಂಬಲಿಗರ ಸೇಡಿನ ಕಟ್ಟೆ ಒಡಿತಾ ಇದೆ. ಇದಕ್ಕೆ ಭಾರತದಿಂದಲೂ ಒಂದಷ್ಟು ಕುಮ್ಮಕ್ಕು ಸಿಗೋದು ಗ್ಯಾರಂಟಿ. ಹಾಗೇನಾದರೂ ಆದರೆ ಬಾಂಗ್ಲಾದಲ್ಲಿ ಈ ಅಂತರ್ಯುದ್ಧ ಸ್ಫೋಟಗೊಂಡು ಯೂನುಸ್ ಕುರ್ಚಿ ಅದರಲ್ಲಿ ಮುರಿದು ಬೀಳುತ್ತೆ ಅನ್ನೋದು ಸದ್ಯದ ಲೆಕ್ಕಾಚಾರ. ಸ್ನೇಹಿತರೆ, ಬಾಂಗ್ಲಾದಲ್ಲಿ ಹಿಂದೂಗಳ ಮೇಲಿನ ದಾಳಿಯನ್ನ ನಿಲ್ಲಿಸಿ ನಿಲ್ಲಿಸಿ ಅಂತ ಒಂದೇ ಸಮನೆ ಭಾರತ ಹೇಳ್ತಾ ಬಂತು. ಆದರೆ ಯೂನುಸ್ ಸರ್ಕಾರ ಭಾರತನ ಕೇಳ್ತಾನೆ ಇಲ್ಲ. ಆತ ಮತ್ತು ಆತ ಕಟ್ಕೊಂಡು ಬಂದಿರುವ ಈ ದಂಗೆಕೋರರ ಗ್ಯಾಂಗ್, ಆತನ ಸುತ್ತ ಇರುವಂಥವ್ರು ಇದನ್ನು ಕೇಳೋ ಲಕ್ಷಣನೂ ಇಲ್ಲ. ಬರೀ Pakistan ಜಪ ಮಾಡ್ತಿದ್ದಾರೆ ಅವರು. ಆದರೆ ಭಾರತೀಯರೇ ಈಗ ಬಾಯ್ಕಾಟ್ ಬಾಂಗ್ಲಾ ಅಭಿಯಾನ ಶುರು ಮಾಡಿದ್ದಾರೆ. ಪಶ್ಚಿಮ ಬಂಗಾಳ, ತ್ರಿಪುರ, ಅಸ್ಸಾಂ ಸೇರಿ ಸಾಕಷ್ಟು ಕಡೆ ಆಸ್ಪತ್ರೆಗಳಿಗೆ ಬಾಂಗ್ಲಾ ಜನ ಬರೋದು ಬೇಡ ಅಂತ ಹೇಳ್ತಿದ್ದಾರೆ.
ನಿಮ್ಮ ಮಾಹಿತಿಗಿರಲಿ, ಬಾಂಗ್ಲಾದಿಂದ ಭಾರತಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರರ ಅಂಕಿಅಂಶದ ಪ್ರಕಾರ ನಾಲ್ಕು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷ ರೋಗಿಗಳು ಟ್ರೀಟ್ಮೆಂಟಿಗೆ ಬಂದು ಹೋಗಿದ್ದಾರೆ. ಇವರೆಲ್ಲರಿಗೂ ಈಗ ಭಾರತೀಯರು ಬಾಯ್ಕಾಟ್ ಬಾಂಗ್ಲಾ ಅಭಿಯಾನ ಶುರು ಮಾಡಿದ್ರೆ ಸರಿಯಾಗಿ ಬಿಸಿ ತಟ್ಟತ್ತೆ. ಈಗಂತೂ ಕೆಲವೊಂದು ಮಾರುಕಟ್ಟೆಗಳು, ಕೆಲವೊಂದು ಅಸೋಸಿಯೇಷನ್ಗಳು ಬಾಂಗ್ಲಾ ಪ್ರಾಡಕ್ಟ್ ಬಾಯ್ಕಾಟ್ ಅಂತ ಹೇಳ್ತಾ ಇವೆ. ಬಾಂಗ್ಲಾದೇಶಿಯರು ಬಂಗಾಳಕ್ಕೆ ಬರೋದೇ ಬೇಡ ಅಂತ Hindu ಮಹಾಸಭಾ ಆಗ್ರಹ ಮಾಡಿದೆ. ಜೊತೆಗೆ ಬಂಗಾಳದ ವಿಪಕ್ಷ ನಾಯಕ ಸುವೇಂದು ಅಧಿಕಾರಿ ಕೂಡ ನಾವು ಬ್ಯಾನ್ ಮಾಡಿದ್ರೆ ನಿಮಗೆ ಈರುಳ್ಳಿನೂ ಸಿಗಲ್ಲ, ಹುಷಾರಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗೆ ನೋಡಿದ್ರೆ ಬಾಂಗ್ಲಾ ಭಾರತದ ಮೇಲೆ ಪೂರ್ತಿ ಡಿಪೆಂಡ್ ಆಗಿರೋ ರಾಷ್ಟ್ರ. ಎರಡು ರಾಷ್ಟ್ರಗಳ ನಡುವೆ ಕಳೆದ ಸಾಲಲ್ಲಿ ಹನ್ನೆರಡು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರ್ ವ್ಯಾಪಾರ ಆಗಿತ್ತು. ಭಾರತ ಹನ್ನೊಂದು ಬಿಲಿಯನ್ ಡಾಲರ್ನಷ್ಟು ಬಾಂಗ್ಲಾಗೆ ರಫ್ತು ಮಾಡಿತ್ತು. ಅದರಲ್ಲೂ ಭಾರತ ಹೆಚ್ಚು ರಫ್ತು ಮಾಡೋದು ಆಹಾರ ಪದಾರ್ಥ, ಅಕ್ಕಿ, ಪೆಟ್ರೋಲಿಯಂ, ಈರುಳ್ಳಿ, ಹೀಗೆ ಅಲ್ಲಿನ ಜನರಿಗೆ ದಿನನಿತ್ಯ ಬೇಕಾಗುವ ವಸ್ತುಗಳನ್ನು ಭಾರತ ಪೂರೈಸುತ್ತೆ. ಜೊತೆಗೆ ಭಾರತಕ್ಕೂ ಬಂದು ಹೋಗೋ ಕಾರ್ಮಿಕರಿದ್ದಾರೆ ಅಲ್ಲಿ. ಅಲ್ಲಿ ಭಾರತದ ಹೂಡಿಕೆಗಳು ಸಾಕಷ್ಟು ಉದ್ಯೋಗ ಕೊಡ್ತಾ ಇವೆ. ಅಲ್ಲಿನ ಜನ ಕರೆಂಟ್ ಬೇಕು ಅಂದರೂ ಭಾರತದ ಕಡೆಗೆ ನೋಡಬೇಕು. ನೀವು ಬೇಡ Nepal ದಿಂದ ತಗೊಳ್ತೀವಿ ಅಂದರೂ ಕೂಡ ಅದಕ್ಕೆ ಭಾರತದ ಗ್ರಿಡ್ ಬೇಕು. ಸೊ ಅಷ್ಟರ ಮಟ್ಟಿಗೆ ಬಾಂಗ್ಲಾ ಭಾರತದ ಮೇಲೆ ಡಿಪೆಂಡ್ ಆಗಿದೆ. ಜೊತೆಗೆ Hasina ದೇಶ ಬಿಟ್ಟ ಮೇಲೆ ಭಾರತದ ರಫ್ತು ಗಣನೀಯ ಪ್ರಮಾಣದಲ್ಲಿ ಕುಸಿತಾ ಇದೆ. ಇದು ನೇರವಾಗಿ ಅಲ್ಲಿನ ಜನರಿಗೆ ಹೊಡೆತ ಕೊಡೋ ವಿಚಾರ. ಕಡಿಮೆ ಬೆಲೆಗೆ ಗುಣಮಟ್ಟದ ವಸ್ತುಗಳನ್ನು ಬಿಟ್ಟು ಅದೇ ಈರುಳ್ಳಿ, ಅದೇ ಅಕ್ಕಿಗೆ ಹೊರಗಿನಿಂದ ದುಬಾರಿ ಬೆಲೆ ಕೊಟ್ಟು ತಗೋಬೇಕು ಅಂದರೆ ಜನರಿಗೆ ಸಿಟ್ಟು ಬರೋಕ್ಕೆ ಶುರುವಾಗುತ್ತೆ ಬಾಂಗ್ಲಾ ಜನರಿಗೆ. ಯಾವುದೇ ದೇಶ ಆದರೂ ಕೂಡ ಬೆಲೆ ಏರಿಕೆ ಅನ್ನೋದು ಎಲ್ಲಕ್ಕಿಂತ ದೊಡ್ಡ ಪ್ರಮಾಣದ ಬಿಸಿ ಕೊಡುತ್ತೆ ಅವರಿಗೆ. ಅದನ್ನು ತಣ್ಣಗೆ ಮಾಡಲಿಲ್ಲ ಅಂದರೆ ಅಲ್ಲಿನ ಅಧಿಕಾರಸ್ಥರ ಕೆಳಗಿಳಿಲೇಬೇಕಾಗತ್ತೆ. ಹೀಗಾಗಿ ಯೂನುಸ್ ಸರ್ಕಾರ ಈಗ ಭಾರತ ದ್ವೇಷವನ್ನು ಕಾರಿ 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 ಈಗ ಸುಸ್ತಾಗಿ ಅಧಿಕಾರದಿಂದ ಕೆಳಗಿಳಿಯುವಷ್ಟು ಅವರಿಗೆ ಡಿಹೈಡ್ರೇಷನ್ ಆಗೋ ಲೆಕ್ಕಾಚಾರಗಳಿವೆ. ಕೆಲವರು ಕೇಳ್ಬೋದು, ಬಿಡ್ರಿ ದೊಡ್ಡಣ್ಣ ಕೊಡ್ತಾನೆ, ಅವರೇ ಅಲ್ವಾ ಅವ್ರನ್ನ ತಂದು ಕೂರಿಸಿದ್ದು ಅಂತ ಕೇಳ್ಬೋದು. ಅಫ್ಕೋರ್ಸ್ ಬಾಂಗ್ಲಾದಲ್ಲಿ ನಡೆದ ಈ ಸಂಪೂರ್ಣ ನಾಟಕದ ಸೂತ್ರಧಾರ ಅಮೆರಿಕ ಅನ್ನೋ ಆರೋಪ ಇದೆ. ಹಸೀನಾಗೂ ಬೈಡನ್ಗೂ ಆಗಿ ಬರಲ್ಲ. Hasina ಕೆಳಗಿಳಿಸೋಕೆ ಬೈಡನ್ ಸಾಕಷ್ಟು ಶ್ರಮ ಪಟ್ಟರು, ಹಣ ಸಹಕಾರ ಎಲ್ಲ ಕೊಟ್ಟರು, ಅದು ಬೇರೆ. ಆದರೆ ಈಗ ಬೈಡೆನ್ ಕೂಡ ಅಧಿಕಾರವನ್ನು ಕಳ್ಕೊಂಡಿದ್ದಾರೆ. ಜನವರಿ ಇಪ್ಪತ್ತರಿಂದ ಅಲ್ಲಿ Trump ರಾಜ್ಯಭಾರ ಶುರುವಾಗುತ್ತೆ. ವಿಚಾರ ಏನಂದ್ರೆ, ಈ ಟ್ರಂಪ್ಗೂ ಈಗಿರೋ ಬಾಂಗ್ಲಾದ ಲೀಡರ್ ಯೂನುಸ್ಗೂ ಆಗ ಬರಲ್ಲ ಚೂರು. Trump ಇಸ್ಲಾಮಿಕ್ ಮೂಲಭೂತವಾದಿಗಳನ್ನ ವಿರೋಧಿಸ್ತಾರೆ ಅನ್ನೋದು ಒಂದು ಕಡೆ ಆದರೆ, ಯೂನುಸ್ಗೂ ಟ್ರಂಪ್ಗೂ ಪರ್ಸನಲ್ ದ್ವೇಷ ಇದೆ. ಎರಡ್ ಸಾವಿರದ ಹದಿನಾರರ ಅಮೆರಿಕ ಚುನಾವಣೆಯಲ್ಲಿ ಟ್ರಂಪ್ರನ್ನ ಸೋಲಿಸೋಕೆ ಯೂನುಸ್ ಕ್ಲಿಂಟನ್ ಫೌಂಡೇಶನ್ಗೆ, ಅಂದರೆ ಹಿಲರಿ ಕ್ಲಿಂಟನ್ಗೆ ದುಡ್ಡು ಕೊಟ್ಟಿದ್ರು. ಹಿಲರಿ ಕ್ಲಿಂಟನ್ ಸೋತಾಗ ಖುದ್ದು ಯೂನುಸ್ Trump ಗೆಲುವು ನಮಗೆ ತುಂಬಾ ದೊಡ್ಡ ಹೊಡೆತ ಕೊಟ್ಟಿದೆ ಅಂತ ಹೇಳಿದರು. ಇದಕ್ಕೆ ಪ್ರತಿಯಾಗಿ ಬಾಂಗ್ಲಾದ ನಿಯೋಗ ಅಮೆರಿಕಕ್ಕೆ ಬಂದಾಗ, ಎಲ್ಲಿ ನನ್ನನ್ನು ಸೋಲ್ಸೋಕೆ ಹಣ ಕೊಟ್ಟ ಮೈಕ್ರೋ ಫೈನಾನ್ಸ್ ಹುಡುಗ ಎಲ್ಲಿ, ಆ micro finance guy from Dhaka ಎಲ್ಲಿ ಅಂತ Trump ಕೇಳಿದ್ರಂತೆ. ಸೊ ತನ್ನನ್ನು ಸೋಲಿಸೋಕೆ ಹಣ ಕೊಟ್ಟ ವ್ಯಕ್ತಿಯನ್ನ ರಾಜಾರೋಷವಾಗಿ ಅಧಿಕಾರ ಮಾಡೋಕ್ಕೆ Trump ಹೆಂಗೆ ಬಿಡ್ತಾರೆ? ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರ ರಕ್ಷಣೆಗೆ Trump ಕಳೆದ ಕೆಲ ದಿನಗಳಿಂದಲೂ ಮಾತನಾಡೋಕೆ ಶುರು ಮಾಡಿದ್ದಾರೆ. ಹೀಗಾಗಿ ಟ್ರಂಪ್ರ ಆಗಮನ ಬಾಂಗ್ಲಾದ ಯೂನುಸ್ ಕುರ್ಚಿಯನ್ನ ಇನ್ನಷ್ಟು ಅಲುಗಾಡಿಸಬಹುದು ಅನ್ನೋ ಲೆಕ್ಕಾಚಾರ ಇದೆ. ಒಟ್ಟಾರೆ ಬಾಂಗ್ಲಾ ಪರಿಸ್ಥಿತಿ ಬಹಳ ಇಕ್ಕಟ್ಟು. ಭಾರತ ಸುತ್ತಲೂ ಆವರಿಸ್ಕೊಂಡಿದೆ. ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಸುತ್ತಲೂ ಭಾರತ ಆವರಿಸ್ಕೊಂಡಿದೆ. ಕೆಳಗಡೆ ಸಮುದ್ರ ಇದೆ. ಆ ಕಡೆ ಮೈನ್ಮಾರ್, ಚೀನಾ ಮೂಲಕ ಏನಾದರೂ ಆಟಾಡೋಣ ಅಂತ ಹೇಳಿದ್ರೆ ಮೈನ್ಮಾರನೂ ಹೊತ್ತಿ ಉರಿತಿದೆ. ಅಲ್ಲೂ ಪರಿಸ್ಥಿತಿ ಸರಿ ಇಲ್ಲ.
ಚೀನಾ ಚೂರು ದೂರ ಆಗುತ್ತೆ, ಎಲ್ಲವನ್ನ ಚೀನಾದಿಂದ ತರಿಸ್ಕೊಳ್ಳೋದು ಕಷ್ಟ, ದುಬಾರಿನೂ ಆಗುತ್ತೆ. ಹೀಗಾಗಿ ಬಹಳ ಪರಿಸ್ಥಿತಿ ಕಷ್ಟ ಇದೆ ಯೂನುಸ್ ಸರ್ಕಾರಕ್ಕೆ ಭಾರತದ ವಿರುದ್ಧ ಹೋದಷ್ಟು. Pakistan ಜೊತೆ ವ್ಯಾಪಾರ ಮಾಡ್ತೀವಿ ಅಂತ ಹೇಳಿ, Pakistan ಜೊತೆ ವ್ಯಾಪಾರ ಎಲ್ಲಿಂದ ಮಾಡೋದು? ಆ ಕಡೆ ಅರಬ್ಬಿ ಸಮುದ್ರದಿಂದ ಹೊರಟು Hindu ಮಹಾಸಾಗರಕ್ಕೆ ಬಂದು ಆಮೇಲೆ ಬಂಗಾಳ ಕೊಲ್ಲಿಂದ ಮೇಲೆ ಬಂದು ನಿಮಿತ್ತನ್ನು ಕೊಡಬೇಕು ಅವ್ರು ಏನಾದರೂ. ಅವರೇ ಅಲ್ಲಿ ನಾಳೆಗೆ ಬೆಳಿಗ್ಗೆಗೇನು, ನಾಳೆ ಸಂಜೆಗೇನು, ನಾಡಿದ್ದು ಬೆಳಿಗ್ಗೆಗೇನು ಅಂತ ಯೋಚನೆ ಮಾಡೋ ಪರಿಸ್ಥಿತಿ ಇದೆ. ಇವತ್ತು ರಾತ್ರಿದು ಏನು ಅಂತ ಯೋಚನೆ ಮಾಡೋ ಪರಿಸ್ಥಿತಿ ಅವರಿಗಿದೆ. ಅವ್ರು ನಿಮಗೆ ಎಷ್ಟಂತ ಕೊಡ್ತಾರೆ, ಏನಂತ ಕೊಡ್ತಾರೆ? ಸೊ ಬಹಳ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಬಾಂಗ್ಲಾ ಈಗ ಇದೆ. ಓ Hasina ಸರಿ ಇಲ್ಲ, ಡಿಕ್ಟೇಟರು, India ಪರ ಇದ್ದಾರೆ, India ದ ಕೈಗೊಂಬೆ ಅವರು, ನಾವು ದೇಶ ಉದ್ಧಾರ ಮಾಡ್ತೀವಿ ಅಂತ ಅಂದ್ಕೊಂಡು ಬಂದಿರುವಂಥ ಈ ಯೂನುಸ್ ಆ್ಯಂಡ್ ಅವರ ಈ ಗ್ಯಾಂಗ್ ಇದೆಯಲ್ಲ, ನಾಲ್ಕು ತಿಂಗಳಲ್ಲಿ ಎಲ್ಲ ಕಡೆಗಳಿಂದಲೂ ಪ್ರೆಷರನ್ನು ಈಗ ಫೇಸ್ ಮಾಡ್ತಿದೆ. ಇದಕ್ಕೆ ಪೂರಕವಾಗಿ ಬಾಂಗ್ಲಾ ಒಳಗೆ ಎಲ್ಲ ರೀತಿಯ ಆಟಗಳನ್ನು ಕಟ್ಟುವ ತಾಕತ್ತನ್ನು ಹಾಗೂ ನೆಟ್ವರ್ಕನ್ನು ಹೊಂದಿರೋ, ಆಲ್ರೆಡಿ ಕಳೆದ ಐವತ್ತು ವರ್ಷಗಳಲ್ಲಿ ಬಾಂಗ್ಲಾದಲ್ಲಿ ಆ ನೆಟ್ವರ್ಕನ್ನು ಎಸ್ಟಾಬ್ಲಿಷ್ ಮಾಡಿಕೊಂಡಿರೋ ಭಾರತವು ಹಾಂ ನಾನು ಆಟ ಕಟ್ತೀನಿ ಅಂಥೇಳಿ ಆಟ ಕಟ್ಟೋಕ್ಕೆ ಶುರು ಮಾಡಿದ್ರೆ ಬಾಂಗ್ಲಾ ಒಳಗಡೆ ಬಹಳ ಕಷ್ಟ ಇರುತ್ತೆ ಬಾಂಗ್ಲಾ ಪರಿಸ್ಥಿತಿ, ಈ ಯೂನುಸ್ ಆ್ಯಂಡ್ ಗ್ಯಾಂಗ್ನ ಪರಿಸ್ಥಿತಿ. ಅದೇ ಕಾರಣಕ್ಕೋಸ್ಕರ ತಾಳ್ಮೆಯಿಂದ ಬಂದು ಭಾರತದಲ್ಲಿ ಕೂತಿರೋ Sheikh Hasina ಇಷ್ಟು ದಿವಸ ಆರಾಮಾಗಿ ಒಂದಷ್ಟು ದಿವಸ ಕಳೆದು ಈಗ ನಿಧಾನಕ್ಕೆ ಒಂದೊಂದೇ ಹೇಳಿಕೆಗಳನ್ನು, ಭಾಷಣಗಳನ್ನು, ಸ್ಟೇಟ್ಮೆಂಟ್ಗಳನ್ನು ಇಶ್ಯೂ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಮುಂದಿನ ಕೆಲ ತಿಂಗಳು, ಮುಂದಿನ ಐದಾರು ತಿಂಗಳು ಬಾಂಗ್ಲಾ ಪಾಲಿಗೆ ಬಹಳ ಇಂಟ್ರೆಸ್ಟಿಂಗ್ ಆಗೋ ಲಕ್ಷಣ ಇದೆ. Thank you so much. ಈ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.